ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ವಾರದ ಕತೆ ಕಿಚ್ಚನ ಜೊತೆಯ ಒಂದು ಪ್ರೋಮೋ ಝಲಕ್ ಈಗ ಬಿಗ್ ಬಾಸ್ ಅವರು ನೀಡಿದ್ದಾರೆ. ಸೀಕ್ರೆಟ್ ರೂಮ್ ನ ಕತೆಗಳೆಲ್ಲ ವ್ಯಥೆಗಳು ಅಂತ ಇಲ್ಲಿ ಧ್ರುವಂತ್ ರಕ್ಷಿತಾ ಅವ್ರನ್ನ ಸುದೀಪ್ ಸರ್ ಮಾತಾಡ್ತಾ ನಮಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಕಿಚ್ಚನ ಮುಂದೆಯೇ ಧ್ರುವಂತ್ ಅವರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿಯ ಭವಿಷ್ಯವನ್ನ ಧ್ರುವಂತ್ ಕೈಗೆ ಸುದೀಪ್ ಸರ್ ಕೊಟ್ಟಿದ್ದಾರೆ. ತುಂಬಾ ಫನ್ನಿ ಆಗಿದೆ. ಅಷ್ಟಕ್ಕೂ ಪ್ರೋಮೋದಲ್ಲಿ ಏನಿದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದ್ಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಪ್ರೋಮೋ ರಿಲೀಸ್ ಆಗಿದೆ. ಶನಿವಾರ ನಡೆಯಬೇಕಾಗಿದ್ದಂತ ಶೂಟಿಂಗ್ ಶುಕ್ರವಾರನೇ ಪ್ರಾರಂಭವಾಗಿ ಮುಕ್ತಾಯವಾಗಿದೆ. ಸೊ ಅದ್ರ ಕುರಿತಾದಂತೆ ಸಿಕ್ಕಾಪಟ್ಟೆ ಅಪ್ಡೇಟ್ಸ್ ಇದೆ, ಅದಕ್ಕೆ ಸಪರೇಟ್ ಅಂತ ವಿಡಿಯೋ ಮಾಡೋಣ. ಈಗ ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂತ ಮಾತಾಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಸುದೀಪ್ ಸರ್ ರಕ್ಷಿತಾ ಮತ್ತೆ ಧ್ರುವಂತ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದಾರೆ. ಆ ಪ್ರಶ್ನೆ ಏನು ಅಂದ್ರೆ, ಸೀಕ್ರೆಟ್ ರೂಮ್ ಟಾಸ್ಕ್ ನಿಮಗೆ ಯಾವ ತರ ಅನಿಸ್ತು, ನಿಮಗೆ ಯಾವ ತರ ಕಾಣಿಸ್ತು ಅನ್ನೋ ತರ ಇಲ್ಲಿ ಪ್ರಶ್ನೆ ಮಾಡ್ತಾ ಇದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಕಡೆಯಿಂದ ಬಂದಂತ ಉತ್ತರ ಏನಂದ್ರೆ, ಧ್ರುವಂತ್ ಅವರು ಸರ್ ನೀವೇನಾದ್ರೂ ಬಂದಾಗ ನೀವು ಕಾಣಿಸ್ಕೊಂಡಾಗ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿ ಸ್ಮೈಲಿ ಫೇಸ್ ಇಸ್ಕೊಂಡು ಭಕ್ತರಾಗಿ ನಿಂತ್ಕೊಳ್ತಾರೆ. ಇನ್ ಕೇಸ್ ನೀವೇನಾದ್ರೂ ಇಲ್ಲ ಅಂದ್ರೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಫುಲ್ ಆಟಿಟ್ಯೂಡ್ ಆಗಿ ರಾಯಲ್ ಆಗಿರ್ತಾರೆ ಸರ್ ಅನ್ನೋ ತರ ಇಲ್ಲಿ ಡಬಲ್ ಫೇಸ್ಡ್ ಧ್ರುವಂತ ಅನ್ನೋ ಒಂದು ಅರ್ಥ ಬರೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಉತ್ತರ ನೀಡ್ತಾ ಇದ್ದಾರೆ. ಇದಕ್ಕೆ ಧ್ರುವಂತ್ ಅವ್ರ ಕಡೆಯಿಂದ ಏನ್ ಉತ್ತರ ಬಂದಿದೆ, ಅವ್ರು ಯಾವ ತರ ಕೌಂಟರ್ ಕೊಟ್ಟಿದ್ದಾರೆ ಅಂತ ಎಪಿಸೋಡ್ ನ ನೋಡ್ಬೇಕಾಗುತ್ತೆ. ನಮ್ಗೆ ಪ್ರೋಮೋದಲ್ಲಿ ಧ್ರುವಂತ್ ಕಡೆಯಿಂದ ಕೌಂಟರ್ ಬಂದಿರೋದೇನು ನಮಗೆ ಕಾಣಿಸಿಗ್ತಾ ಇಲ್ಲ. ಅಂಡ್ ಇಲ್ಲಿ ಸುದೀಪ್ ಸರ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಬಿಗ್ ಬಾಸ್ ಮನೆ ಒಳಗಡೆ ಕಾಲ್ ಇಡ್ಬೇಕಾ ಬೇಡವಾ ಅನ್ನೋದು ಧ್ರುವಂತ್ ಅವರ ಒಂದು ಒಪ್ಪಿಗೆ ಮೇಲೆ ನಿರ್ಧಾರ ಆಗುತ್ತೆ ಅಂತ ಇಲ್ಲಿ ಧ್ರುವಂತ್ ಅವ್ರಿಗೆ ಸ್ವಲ್ಪ ಅಧಿಕಾರ ಕೊಟ್ಟಂಗೆ, ಇಲ್ಲಾಂದ್ರೆ ಧ್ರುವಂತ್ ಅವರ ರಕ್ಷಿತಾ ಅವ್ರ ಹತ್ರ ಸಿಕ್ಕಾಕ್ಸೋ ತರ ಮಾತಾಡ್ತಾ ಇದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಕಡೆಯಿಂದ ಬಂದಂತ ಉತ್ತರ ಆಗಿರ್ಬೋದು, ಕೌಂಟರ್ ಆಗಿರ್ಬೋದು, ಯಾವ ತರ ಇತ್ತು ಅಂದ್ರೆ, ನೀವು ನನಗೇನಾದ್ರೂ ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ಒಪ್ಕೊಳ್ಳಿಲ್ಲ ಅಂದ್ರೆ, ನಿಮ್ಮ ಒಪ್ಪಿಗೆ ಸೂಚಿಸ್ಲಿಲ್ಲ ಅಂದ್ರೆ, ನಾನ್ ನಿಮ್ಮನ್ನ ಇಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ಲ, ನಾನು ಇಲ್ಲಿ ನೆಮ್ಮದಿಯಾಗಿ ಇರಕ್ ಆಗ್ತಾ ಇಲ್ಲ ಸೀಕ್ರೆಟ್ ರೂಮ್ ಅಲ್ಲಿ ನಿಮ್ ಜೊತೆಯಲ್ಲಿ. ನೀವೇನಾದ್ರೂ ಈಗ ಒಪ್ಕೊಂಡು ಏನು ಸುದೀಪ್ ಸರ್ ಹೇಳಿದಂತ ಮಾತಿಗೆ ಒಪ್ಪಿಗೆ ಸೂಚಿಸಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ರೆಡಿ ಇಲ್ಲ ಅಂದಿದ್ದೀರಾ ಅಂದ್ರೆ ನಿಮ್ಮ ನೆಮ್ಮದಿ ಕೆಡ್ಸ್ಬಿಡ್ತೀನಿ ನಾನು ಅಂತ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾ ಇದಾರೆ. ಸುದೀಪ್ ಸರ್ ಸಿಕ್ಕಾಪಟ್ಟೆ ನಗ್ತಾ ಇದಾರೆ. ಇಲ್ಲಿ ಧ್ರುವಂತ್ ಅವ್ರು ಕೇಳ್ತಾ ಇದಾರೆ, ನೀನ್ ನನ್ನ ನೆಮ್ಮದಿ ಹೆಂಗಮ್ಮ ಕೆಡಿಸ್ತೀಯ ಅಂತ, ನನಗೆ ಗೊತ್ತು ನಿನ್ನ ನೆಮ್ಮದಿ ಹೆಂಗ್ ಕೆಡಿಸ್ಬೇಕು ಅಂತ, ನಾನು ಕೆಡಿಸ್ತೀನಿ ನೋಡು ಅಂತ ವಾರ್ನಿಂಗ್ ಕೊಡೋ ತರನೇ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾ ಇದಾರೆ. ಸುದೀಪ್ ಸರ್ ಅಂತ ಬಿದ್ದು ಬಿದ್ದು ನಗ್ತಾ ಇದಾರೆ. ಅಂಡ್ ಇಲ್ಲಿ ಹೇಳ್ತಾ ಇದಾರೆ, ನಿಮ್ಮಿಬ್ಬರ ಬಗ್ಗೆ ಗೊತ್ತಿಲ್ಲ, ಸೀಕ್ರೆಟ್ ರೂಮ್ ನಿಮ್ಗೆ ಯಾವ ತರ ಅನಿಸ್ತಾ ಇದೆ ಅಥವಾ ಸೀಕ್ರೆಟ್ ರೂಮ್ ಅಲ್ಲಿ ನೀವ್ ಯಾಗಿದಾರ ಅಂತ, ಬಟ್ ನಿಮ್ಮಿಬ್ಬರನ್ನ ಈ ತರ ನೋಡೋದು ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ ಇದೆ ಅಂತ ಸುದೀಪ್ ಸರ್ ಹೇಳ್ತಾ ಇದಾರೆ. ಯಾಕೆ ಅಂದ್ರೆ ಸೀಕ್ರೆಟ್ ರೂಮ್ ಟಾಸ್ಕ್ ಅಂತ ಕೊಟ್ಟಾಗಿಂದ ಸಹ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಅವರು ಒಂದು ತಂಡವಾಗಿ ಆಡಿಲ್ಲ ಅಂದ್ರೆ ಒಂದು ಜೋಡಿಯಾಗಿ ಆಡಿ ಬಿಗ್ ಬಾಸ್ ಮನೆ ಒಳಗಡೆ ಗೇಮ್ ಮೇಲೆ ಇಂಪ್ಯಾಕ್ಟ್ ಮಾಡೋದ್ರ ಬದಲಾಗಿ ಅವರ ಮಧ್ಯೆ ಅಸಮಾಧಾನಗಳು ಉಂಟು ಮಾಡ್ಕೊಂಡು ಅವ್ರವರೇ ಜಗಳ ಆಡ್ಕೊಂಡು ಅವ್ರವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇದೆ. ಪ್ರತಿಯೊಂದು ಎಪಿಸೋಡ್ ಅಲ್ಲಿ ಸಹ ಇವರಿಬ್ರು ಮಧ್ಯೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಜಗಳ ಆದ್ರೂ 100% ಕಂಪಲ್ಸರಿ ಬರೋ ತರನೇ ಇವರಿಬ್ರು ಸಹ ಇದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗೂ ಸಹ ಇವ್ರಿಬ್ರಿಗೆ ಆಗ್ತಾ ಇರ್ಲಿಲ್ಲ. ಸೀಕ್ರೆಟ್ ರೂಮ್ ಹೋದಾಗಂತೂ ಅದು ಇನ್ನ ಜಾಸ್ತಿನೇ ಆಯ್ತು ಅಂತ ಹೇಳ್ಬೋದು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗಿದ್ದು ಜಗಳ ಅಂತಾನೆ ಹೇಳ್ಬೋದು. ಅದರ ಕುರಿತಾಗಿ ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದಾರೆ, ನಿಮ್ಮನ್ನ ಈ ತರ ನೋಡೋದು ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಅನ್ನೋ ತರ ಹೇಳ್ತಾ ಇದಾರೆ. ಅದಕ್ಕೆ ಇಲ್ಲಿ ರಕ್ಷಿತಾ ಶೆಟ್ಟಿ ಹೇಳ್ತಾರ ರಿಪ್ಲೈ ಏನು ಅಂದ್ರೆ, ಸರ್ ಇಲ್ಲಿ ತುಂಬಾ ಪೈನ್ ಆಗುತ್ತೆ ಸರ್, ಒಂಥರ ಇರಿಟೇಷನ್ ಬರುತ್ತೆ ಸರ್ ಅನ್ನೋ ತರ ಹೇಳ್ತಾ ಇದಾರೆ. ಸುದೀಪ್ ಸರ್ ಅದಕ್ಕೆ ಕೊಟ್ಟಂತ ರಿಪ್ಲೈ ಏನಂದ್ರೆ, ನಿಮ್ಗೆ ಕೇವಲ ಇಲ್ಲಿ ಮಾತ್ರ ಪೈನ್ ಬರುತ್ತೆ, ಇರಿಟೇಷನ್ ಆಗುತ್ತೆ, ಬಟ್ ನಂಗೆ ಮೈಯೆಲ್ಲ ಇರಿಟೇಷನ್, ಮೈಯೆಲ್ಲ ಪೈನ್ ಬರುತ್ತೆ ನಮಗೆ ಅನ್ನೋ ತರ ಹೇಳ್ತಾ ಇದಾರೆ.
ಯಾಕೆ ಈ ಮಾತನ್ನ ಹೇಳಿದಾರೆ ಸುದೀಪ್ ಸರ್ ಅಂತ ಸ್ವಲ್ಪ ನಾವು ಯೋಚನೆ ಮಾಡಿ ನೋಡಿದ್ರೆ, ಸೀಕ್ರೆಟ್ ರೂಮ್ ಟಾಸ್ಕ್ ಅಂತ ಕೊಟ್ಟಾಗ ಬಿಗ್ ಬಾಸ್ ಅವರು ಈ ಎರಡು ಕಂಟೆಸ್ಟೆಂಟ್ ಗಳಿಂದ ಏನೋ ಒಂದು ಎಕ್ಸ್ ಫ್ಯಾಕ್ಟರ್ ಇದೆ ಅಂತ ಕೊಟ್ಟಿರ್ತಾರೆ. ಈಗ ಮನೆಯಲ್ಲಿ ಆಲ್ಮೋಸ್ಟ್ 12 to 30 contestants ಇದ್ದಾರೆ, ಯಾರಿಗೂ ಸಹ ಅಲ್ಲ ಈ ಒಂದು ಸೀಕ್ರೆಟ್ ರೂಮ್ ನ ಅವಕಾಶ ಮಾಡ್ಕೊಟ್ಟಿಲ್ಲ. ಧ್ರುವಂತು ಮತ್ತೆ ರಕ್ಷಿತ್ ಅವ್ರಿಗೆ ಯಾಕೆ ಈ ಸೀಕ್ರೆಟ್ ರೂಮ್ ನ ಅವಕಾಶ ಮಾಡ್ಕೊಟ್ಟಿದ್ದಾರೆ ಅಂದ್ರೆ, ಅವ್ರಿಗೆಲ್ಲರಿಗೂ ಸಹ ಕಂಪೇರ್ ಮಾಡಿದ್ರೆ ಒಂದು ಎಕ್ಸ್ ಫ್ಯಾಕ್ಟರ್ ಅನ್ನೋದು ಇವರಲ್ಲಿ ಏನೋ ಇದೆ. ಯಾಕೆಂದ್ರೆ ಸ್ವಲ್ಪ ಇವ್ರ ಕಡೆಯಿಂದ ಆಕ್ಷನ್ಸ್ ಆಗಿರ್ಬೋದು, ರಿಯಾಕ್ಷನ್ಸ್ ಆಗಿರ್ಬೋದು ಅಧಿಕವಾಗಿ ಬರ್ತದೆ. ಇಲ್ಲಾಂದ್ರೆ ಆಡಿಯನ್ಸ್ ಇವ್ರ ಸೀಕ್ರೆಟ್ ರೂಮ್ ಹೋದ್ರೆ ಇವ್ರು ಏನ್ ಮಾಡ್ಬೋದು, ಇವ್ರು ಯಾವ ತರ ಇರ್ಬೋದು ಅಂತ ಕೂತ್ಕೊಂಡು ನೋಡ್ತಾರೆ. ಸೊ ಇವ್ರು ಸ್ವಲ್ಪ ಗಮನ ಹರಿಸ್ತಾರೆ ಜನಗಳದ್ದು ಅನ್ನೋದು ಸ್ವಲ್ಪ ಯೋಚನೆ ಇರುತ್ತೆ ಬಿಗ್ ಬಾಸ್ ಅವ್ರದ್ದು. ಇವ್ರು ಸೀಕ್ರೆಟ್ ರೂಮ್ ಹೋದಾಗ್ಲಿಂದ ಮಾಡಿರೋದು ಸಹ ಅದನ್ನೇ. ನಿಜ ಹೇಳ್ಬೇಕು ಅಂದ್ರೆ ಸೀಕ್ರೆಟ್ ರೂಮ್ ಯಶಸ್ವಿ ಆಗಿದೆ ಏನು ಬಿಗ್ ಬಾಸ್ ನ ಕಡೆಯಿಂದ ಥಿಂಕ್ ಮಾಡೋದಾದ್ರೆ ಅಂತಾನೆ ಹೇಳ್ಬೋದು. ಕೆಲವರು ನಿಮ್ಮಲ್ಲಿ ಹೇಳ್ಬೋದು, ಯಾವಾಗ ಜಗಳ ಆಡ್ಕೊಂಡಿದ್ರು ಯಾವ ತರ ಯಶಸ್ವಿ ಆಗಿದೆ ಅಂತ. ಬಿಗ್ ಬಾಸ್ಗೆ ಬೇಕಿರೋದು ಸಹ ಅದೇನೆ. ಬಿಗ್ ಬಾಸ್ಗೆ ಬೇಕಿರೋದೇನು ಕಂಟೆಂಟ್ ಬೇಕು. ಅವ್ರು ಯಾವ ಒಂದ್ ಎರಡು ಕಂಟೆಸ್ಟೆಂಟ್ ಸೀಕ್ರೆಟ್ ರೂಮ್ ಅಲ್ಲಿ ಇರ್ಸಿದಾರೋ ಅವ್ರ ಕಡೆಯಿಂದ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು ಬರಬೇಕಿತ್ತು. ಬೇರೆ ಯಾವುದೇ ಕಂಟೆಸ್ಟೆಂಟ್ ಸೀಕ್ರೆಟ್ ರೂಮ್ ಇರ್ಸಿದ್ರೆ ಅವ್ರು ಇಷ್ಟರ ಮಟ್ಟಿಗೆ ಸೌಂಡ್ ಮಾಡ್ತಾ ಇರ್ಲಿಲ್ಲ, ಮಾತಾಡ್ತಾ ಇರ್ಲಿಲ್ಲ. ಅಯ್ಯೋ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದೀವಿ, ನಾವು ಮಾತಾಡ್ಲೇಬಾರ್ದು, ಪಿನ್ ಡ್ರಾಪ್ ಸೈಲೆಂಟ್ ಆಗಿರ್ಬೇಕು, ಟಿವಿಯಲ್ಲಿ ವಿಜುವಲ್ಸ್ ಹಾಕ್ದಾಗ ಮಾತ್ರ ನಾವು ವಿಜುವಲ್ಸ್ ನ ನೋಡ್ಬೇಕು, ಬಿಗ್ ಬಾಸ್ ಅವ್ರು ಏನ ಸೂಚನೆ ಮಾಡಿದಾಗ ಅದಕ್ಕೆ ಕುರಿತಂತ ಒಂದು ಪ್ರೋಸೆಸ್ ನ ಮುಗಿಸ್ಕೊಡ್ಬೇಕು, ಟಾಸ್ಕ್ ಆಡ್ಕೊಡ್ಬೇಕು ಅನ್ನೋ ತರ ಇರ್ತಾ ಇದ್ರು. ಬಟ್ ಇಲ್ಲಿ ಧ್ರುವ ಅಂತ ಒಂದು ರಕ್ಷಿತ್ ಅವ್ರನ್ನ ವಿರೋಧ ಸೀಕ್ರೆಟ್ ರೂಮ್ ಅಲ್ಲಿ ಮೈ ಮರೆತು ಸಹ ಅವ್ರ ಜಗಳ ಕಿಳಿದಿದ್ದಾಗಿರ್ಬೋದು, ಅವ್ರಿಬ್ಬರ ಮಧ್ಯೆ ವಾದ ವಿವಾದ ಆಗಿದ್ದಾಗಿರ್ಬೋದು, ಇಲ್ಲ ನನ್ ಮನೆ ಒಳಗಡೆ ಇಲ್ಲ ಅಂದ್ರೂ ಸಹ ನಾನು ನ್ಯಾಯ ಮಾಡ್ತೀನಿ ಅಂತ ಧ್ರುವ ಅಂತ ನಿಂತ್ಕೊಂಡಿದ್ದಾಗಿರ್ಬೋದು, ಇಲ್ಲ ಬಿಗ್ ಬಾಸ್ ಅವ್ರು ನಮ್ಗೆ ಅಧಿಕಾರ ನೀಡಿರೋದು ನಮ್ಮ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಕೊಳ್ಳೋದಕ್ಕೆ ಅನ್ನೋ ತರ ರಕ್ಷಿತಾ ಶೆಟ್ಟಿ ಅವರು ವಾದ ಕಿಳಿದಿದ್ದಾಗಿರ್ಬೋದು. 100% ಹೇಳ್ತಾ ಇದೀನಿ, ಬಿಗ್ ಬಾಸ್ ಏನು ಧ್ರುವಂತ್ ಮತ್ತೆ ರಕ್ಷಿತಾ ಶೆಟ್ಟಿನ ಚೂಸ್ ಮಾಡಿ ಈ ಒಂದು ಸೀಕ್ರೆಟ್ ರೂಮ್ಗೆ ಕಳ್ಸಿದ್ರು, ಅವರು ಒಂದು ಯಶಸ್ವಿ ಆಗಿದ್ದಾರೆ. ಅವರ ಒಂದು ಇದ್ರ ಪ್ರೋಸೆಸ್ ಇಂದ ಅವ್ರ ಥಿಂಕಿಂಗ್ ಲೆವೆಲ್ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಪ್ರೋಮೋನಲ್ಲಿ ನಮ್ಗೆ ಸಿಕ್ಕಾಪಟ್ಟೆ ಫನ್ ಅನಿಸ್ತಾ ಇದೆ, ಸಿಕ್ಕಾಪಟ್ಟೆ ಕಾಮಿಡಿ ಅನಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಒಂದ್ ರೇಂಜ್ ವಾರ್ನಿಂಗ್ ಕೊಡ್ತಾ ಇದ್ದಾರೆ ಧ್ರುವಂತ ಹೇಳೋದು, ನೀನ್ ಏನೋ ನೀವು ಒಪ್ಕೊಳ್ದೆ ಇರೋ ನೋಡ್ತೀನಿ, ನಿನ್ ಕತೆ ಮುಗಿಸ್ಬಿಡ್ತೀನಿ, ಇಲ್ಲಿ ನಿನ್ ಮಲ್ಗಕ್ಕೆ ಬಿಡಲ್ಲ ಅನ್ನೋ ತರ ಹೇಳ್ತಾ ಇದ್ದಾರೆ. ಫನ್ ಆಗಿದೆ, ಕಂಪ್ಲೀಟ್ ಫನ್ ಆಗೇ ಇದೆ ಇಲ್ಲಿ ಪ್ರೋಮೋ. ಎಲ್ಲೂ ಸಹ ಸೀರಿಯಸ್ ತಗೊಳ್ಳೋಂತ ವಿಚಾರಗಳು ಯಾವ್ದು ಇಲ್ಲ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತರ ವಿಚಾರದಲ್ಲಿ ನಡೆಯುವಂತ ಮಾತುಕತೆಗಳ ಚರ್ಚೆಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಅಂಡ್ ನಿಮ್ಮಲ್ಲಿ ತುಂಬಾ ಜನಕ್ಕೆ ಈ ಒಂದು ವಾರ ವೋಟಿಂಗ್ ಪೋಲ್ಸ್ ಓಪನ್ ಆಗಿಲ್ಲ, ಎಲಿಮಿನೇಷನ್ ಇರೋದಿಲ್ಲ ಅಂತ ಅನ್ಕೊಳ್ತಾ ಇದಾರೆ. ಬಟ್ ಕೆಲವೊಂದು ಅಪ್ಡೇಟ್ಸ್ ಇದೆ, ಒಂದ್ ಎರಡು ಕಂಟೆಸ್ಟೆಂಟ್ ಗಳು ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ದಾರೆ ಅಂತ. ಸೊ ಅದ್ರ ಕುರಿತಾಗಿ ಸ್ವಲ್ಪ ಕ್ಲಿಯರ್ ಆಗಿ 100% ಅಲ್ಲ 101% ಸ್ವಲ್ಪ ಕ್ಲಾರಿಫಿಕೇಶನ್ ಆದ್ಮೇಲೆ ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಈಗ ರಿಲೀಸ್ ಆಗಿರುವಂತ ಪ್ರೋಮೋನ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು, ಯಾವ ತರ ಕಾಣಿಸ್ತಾ ಇದೆ ಪ್ರೋಮೋ? ಇಲ್ಲಿ ರಕ್ಷಿತಾ ಶೆಟ್ಟಿ ವರ್ಸಸ್ ಧ್ರುವಂತ ನಿಮ್ಮ ಪ್ರಕಾರ ಯಾರು ಸರಿ ಅನಿಸ್ತಾ ಇದಾರೆ ಅಂತ ನಿಮ್ಮ ಅನಿಸಿಕೆನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ. ಅಂಡ್ ಬಿಗ್ ಬಾಸ್ ನ ಎಪಿಸೋಡ್ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಗೋಸ್ಕರ ಆಗಿರ್ಬೋದು, ಅಂಡ್ ಡೈಲಿ 24x7 live ನ ಅಪ್ಡೇಟ್ ಗೋಸ್ಕರ ನನ್ನ ಒಂದು ಚಾನೆಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.